2 ದಿನಗಳ ಕಾಲ ಹರಾಜಿನಲ್ಲಿ RCBಗೆ ಬಂದ ಘಟಾನುಘಟಿಗಳು ಇವರೇ ನೋಡಿ. ಮೊದಲನೆಯದಾಗಿ ಭುವನೇಶ್ವರ್ ಕುಮಾರ್ 10 ಕೋಟಿ 75 ಲಕ್ಷಕ್ಕೆ RCBಗೆ ಪಾದಾರ್ಪಣೆ ಮಾಡಿದ್ದಾರೆ. ಕಳೆದ ವರ್ಷ ಸನ್ರೈಸರ್ಸ್ ಹೈದರಾಬಾದ್ನಲ್ಲಿ ಒಳ್ಳೆಯ ಪ್ರದರ್ಶನ ತೋರಿದ್ದರು. ಇವರು ತಮ್ಮ ಮೊದಲ IPL ಜರ್ನಿಯನ್ನು RCBಯಿಂದಲೇ ಪ್ರಾರಂಭ ಮಾಡಿದ್ದಾರೆ. ನುವಾನ್ ತುಷಾರ್ 1 ಕೋಟಿ 60 ಲಕ್ಷಕ್ಕೆ RCBಗೆ ಸೋಲ್ಡ್ ಔಟ್ ಆಗಿದ್ದಾರೆ. ಇವರು ಕಳೆದ ವರ್ಷ ಮುಂಬೈ ತಂಡದಲ್ಲಿ ಆಡುತ್ತಿದ್ದರು. ಕೃಣಾಲ್ ಪಾಂಡ್ಯ ಕಳೆದ ವರ್ಷ ಲಕ್ನೋ ಸೂಪರ್ ಜೈಂಟ್ಸ್ನಲ್ಲಿ ಒಳ್ಳೆಯ ಪ್ರದರ್ಶನ ತೋರಿದ್ದರು. ಈ ಬಾರಿ 5 ಕೋಟಿ 75 ಲಕ್ಷಕ್ಕೆ RCBಗೆ ಬಂದಿದ್ದಾರೆ. ಸ್ವಪ್ನಿಲ್ ಸಿಂಗ್ ಕಳೆದ ಬಾರಿ RCBಯಲ್ಲಿ ಒಳ್ಳೆಯ ಪ್ರದರ್ಶನ ತೋರಿದ್ದರು. RCB management ಇವರಿಗೆ 50 ಲಕ್ಷಕ್ಕೆ ಖರೀದಿ ಮಾಡಿದೆ. ಟಿಮ್ ಡೇವಿಡ್ನನ್ನು RCB management 3 ಕೋಟಿ ಹರಾಜಿನಲ್ಲಿ ಬಿಡ್ ಮಾಡಿ ಸೋಲ್ಡ್ ಮಾಡಿಕೊಂಡಿದೆ. ಇವರು ಕಳೆದ ಬಾರಿ ಮುಂಬೈ ತಂಡದಲ್ಲಿ ಆಟವನ್ನು ಆಡುತ್ತಿದ್ದರು. ರೊಮಾರಿಯೋ ಶೆಪರ್ಡ್ ಕೂಡ 1 ಕೋಟಿ 50 ಲಕ್ಷಕ್ಕೆ RCBಗೆ ಸೋಲ್ಡ್ ಔಟ್ ಆಗಿದ್ದಾರೆ. ಇವರು ಕಳೆದ ಬಾರಿ ಮುಂಬೈ ತಂಡದಲ್ಲಿ ಆಟವನ್ನು ಆಡುತ್ತಿದ್ದರು. ಮನೋಜ್ ಭಾಂಡಗೆ 30 ಲಕ್ಷಕ್ಕೆ RCB ಇವರನ್ನು ಸೋಲ್ಡ್ ಔಟ್ ಮಾಡಿಕೊಂಡಿದೆ. ಜೇಕಬ್ ಬೇತಲ್ ಇವರನ್ನು 2 ಕೋಟಿ 60 ಲಕ್ಷಕ್ಕೆ RCB sold out ಮಾಡಿಕೊಂಡಿದೆ. ಈ ಒಂದು ಹರಾಜ್ ಬಗ್ಗೆ RCB ಫ್ಯಾನ್ಸ್ನೇ ಅವರ ಟೀಮನ್ನು ಟ್ರೋಲ್ ಮಾಡಕತ್ತಾರ. ಅದನ್ನು ಬಿಡಿ, ಬಂದಿರುವಂತಹ ಪ್ಲೇಯರ್ಸ್ಗೆ ಸಪೋರ್ಟ್ ಮಾಡಿ. ಅವರು ಗ್ರೌಂಡ್ ಒಳಗೆ ಸೆಟ್ಲ್ ಆದ್ರೆ ಚೆನ್ನಾಗಿ ಆಡ್ತಾರೆ. ಇದೇ ತರಹ ಬೇರೆ ಟೀಮ್ನಲ್ಲಿ ಈ 2 ದಿನದ ಹರಾಜಿನಲ್ಲಿ ಯಾರು ಯಾವ ಟೀಮ್ಗೆ ಹೋದರು ತಿಳಿಯಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಟೀಮ್ ಯಾವುದು ಅಂತ ಕಮೆಂಟ್ ಮಾಡಿ.